ಸರ್, ರೆಸ್ಪಾನ್ಸ್?
ಒಳ್ಳೆಯ ರೆಸ್ಪಾನ್ಸ್ ಇದೆ ಸರ್. ಈ ಒಂದು ಇದಕ್ಕೆ ಶಿವರಾಜು, ಕೇಶವಮೂರ್ತಿ ಮತ್ತು ರಾಜು ಗೌಡರು, ನಟರಾಜು, ಅನೇಕ ಮಹಿಳೆ ಲೀಡರ್ಗಳು, ಮಹಿಳೆ ಅಂದರೆ ಸುಶೀಲಮ್ಮ, ವಿಜಯಮ್ಮ, ಸುಮಾರು ಜನ ಇದಕ್ಕೆ ಭಾಗವಹಿಸಿ ಈ ಕಾರ್ಯ ಇವಾಗ ಮತಯಾಚನೆ ಮಾಡಿದ್ರು. ಒಳ್ಳೆ ರೆಸ್ಪಾನ್ಸಿಬಿಲಿಟಿ ನಮಗೆ ಇದು ಸಿಕ್ತು. ಒಳ್ಳೆ ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಬಂತು ಸರ್. ಅದು ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಮನೆ ಮನೆ ವಿಸಿಟ್ ಮಾಡಿ ಇದನ್ನೆಲ್ಲ ಏನು ಕಾರ್ಯಕ್ರಮದ 5 ಗ್ಯಾರಂಟಿಗಳನ್ನೆಲ್ಲ ಹೇಳಿದ್ವಿ. ಅದು ಎಲ್ರಿಗೂ ಮನದಟ್ಟಾಗಿ ಆ ಹ್ಯಾಂಡ್ ಬಿಲ್ ಕೂಡ ಕೊಟ್ಟಿದ್ವಿ. ಹಾಗಾಗಿ ಜನಾರ್ದನ್ ಕೂಡ ಭಾಗವಹಿಸಿ ಅವರು ಕೂಡ ಎಲ್ಲ ಮನದಟ್ಟು ಮಾಡಿ ಹೇಳಿದ್ರು. ಈ ಒಂದರಲ್ಲಿ ಸುಮಾರು ಮಹಿಳೆಯರು ಮತ್ತು ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳು ಬಂದು ಭಾಗವಹಿಸಿ ಮತಯಾಚನೆ ಮಾಡಿದ್ದಾರೆ. ಇವತ್ತು ತುಂಬಾ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಭದ್ರಕೋಟೆ ಅಲ್ಲ, ಈ ಸರಿ ಒಳ್ಳೆ ಅಲೆ ಬಂದಿರೋದು ಕಾಂಗ್ರೆಸ್ ಪರವಾಗಿ. ಮಹಿಳೆಯರಲ್ಲಿ ಸಿದ್ದರಾಮಯ್ಯವರು ಮತ್ತು DK Shivakumar ಅವರು ಸಾಹೇಬರು ಇವರು ಮಾಡಿರೋ ಒಂದು ಒಳ್ಳೆ ಯೋಜನೆಗೆ ಜನ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು. It's very nice. ತುಂಬ ಒಳ್ಳೆಯ ಇವರು ಜನಗಳು ಕೂಡ ಮೆಚ್ಕೊಂಡಿದ್ದಾರೆ. ಪ್ರೊಫೆಸರ್ ಆಗಿರೋದ್ರಿಂದ ಮತ್ತು ಅವರ ಒಂದು ಸ್ವಾಭಿಮಾನ ಜನರು ಕೂಡ ಪರೀಕ್ಷೆ ಮಾಡಿ ಅವ್ರ ಬಗ್ಗೆ ಎಲ್ಲ ಒಳ್ಳೆ ಒಲವು ತೋರಿಸಿದ್ದಾರೆ. ಗೆಲ್ಬೋದು ಸರ್, ಒಂದು ಈ ಸರಿ ಒಂದು 28 28 28 ತಗೊಳ್ಬೋದು ಅಂತ ಒಂದು ಹೋಪ್ ಇದೆ.
ಆಗಿ ಹಾಕಿದರೆ ಎಷ್ಟು ಲೀಡ್ ಕೊಡ್ಬೋದು ಸರ್ ನೀವು?
ನಮ್ಮದು ಒಳ್ಳೆ ಲೀಡ್ ಇದೆ ಸರ್ ಈ ಸರಿ. ಎಷ್ಟು ಅಂದರೆ ಮೊದಲಿಗಿಂತ ಈ ಸರಿ ಹೆಚ್ಚಿನ ರೀತಿಯಲ್ಲಿ ನಡೀತದೆ. BJPದು ಏನು ನಡೀತಾ ಇಲ್ಲ ಈ ಸರಿಯಲ್ಲಿ. ಹೆಚ್ಚಿನ ಲೀಡು ಮತ್ತು ಜನಗಳು ಕೂಡ ಅಷ್ಟೇ ಉತ್ಸಾಹದಿಂದ ಇದು ಕೋಪ್ರೇಟ್ ಮಾಡಿದ್ರು. ಖಂಡಿತ ವರ್ಕೌಟ್ ಆಗ್ತಾ ಇದೆ. 5 ಗ್ಯಾರಂಟಿ ಕೂಡ ಸಕ್ಸಸ್ ಆಗಿಬಿಟ್ಟಿತ್ತಲ್ಲ ಸ್ಟಾರ್ಟಿಂಗಲ್ಲಿ. ಹಾಗೆ ಈಗ ಕೊಡುವಂಥ ಗ್ಯಾರಂಟಿ ಮುಂದಿನ ಇದಾಯ್ತ ಮೇಲೆ ಕೂಡ ಒಳ್ಳೆ ಗ್ಯಾರಂಟಿ ಕೊಡ್ತಾರೆ ಚುನಾವಣೆ ಆದ ನಂತರ. ಇದು ಒಳ್ಳೆ ವರ್ಕೌಟ್ ಆಗ್ತಾಯಿದೆ ಸರ್, ಜನಗಳು ತಲುಪ್ತಾ ಇದೆ. ಮನವಿ ಅವ್ರ ಹತ್ರ ದಯವಿಟ್ಟು ಇಂಥ ಒಳ್ಳೆ ಇವ್ರಿಗೆ ಅವಕಾಶ ಮಾಡಿಕೊಡಿ, ಖಂಡಿತ ಈ ಸರಿ ಜೈಬೇರಿ ಮಾಡಿಕೊಡಿ. ನಿಜವಾದ ಬೇರೆ ಸರ್ಕಾರ ಮಾಡೋದಕ್ಕಿಂತ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಇದನ್ನು ತೋರಿಸ್ತದೆ, ಕೆಲಸ ಮಾಡಿ ತೋರಿಸ್ತದೆ ಅಂತ ಹೇಳಿ ಈ ಇದರಲ್ಲಿ ಸಂದರ್ಭದಲ್ಲಿ ಹೇಳಕ್ ಮಹಾಲಕ್ಷ್ಮಿ ಲೇಔಟು ಉಸ್ತುವಾರಿ. ನಾನು ಕರ್ನಾಟಕ ರಾಜ್ಯ SC ST Congress senior ಅಧ್ಯಕ್ಷ ಆಗಿದ್ದೀನಿ.